ಇವತ್ತು ದೇಶದ ಹೆಮ್ಮೆಯ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬ ದೇಶದಾದ್ಯಂತ ಬಹಳ ಸಂಭ್ರಮದಿಂದ ನಾವೆಲ್ಲ ನಮ್ಮ ಹೆಮ್ಮೆಯ ಪ್ರಧಾನಿಗಳ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದೀವಿ ಅದಕ್ಕೆ ಪೂರಕವಾಗಿ ಅದಕ್ಕೆ ಪೂರಕವಾಗಿ ದೇಶದ ಪ್ರಧಾನಿಗಳ ಆಶಯದಂತೆ ದೇಶದಾದ್ಯಂತ ಹಲವಾರು ಸಾಮಾಜಿಕ ಸೇವಾ ಕೆಲಸಗಳನ್ನ ಮಾಡ್ತಾ ಇದ್ದೇವೆ ಇವತ್ತು ಕೂಡ ನಮ್ಮ ಶಿರಾನಗರದ ನಾರಾಯಣ ಸ್ವಾಮಿ ಕಲ್ಯಾಣ ಮಂಟಪದ ಏನು ಆವರಣ ಇದೆ ಸಂಪೂರ್ಣವಾಗಿ ಕಸದ ರಾಶಿ ತುಂಬಿಕೊಂಡಿರುವಂತ ಜಾಗದಲ್ಲಿ ನಾವೆಲ್ಲ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳು ಎಲ್ಲ ಸಮಾಜದ ಬಂಧುಗಳು ನಾಗರಿಕರು ಸೇರಿ ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡುವಂತದ್ದಿದೆ ಅದರ ಜೊತೆಗೆ ಈಗಾಗಲೇ ಮೋದಿಜಿಯವರು ದಾರ್ನಿಂದ ಮಾತಾಡ್ತಾ ಮಧ್ಯಪ್ರದೇಶದ ದಾರ್ನಿಂದ ಮಾತಾಡ್ತಾ ಸಂದೇಶವನ್ನ ಕೊಟ್ಟಿದ್ದಾರೆ ವಿಶೇಷವಾಗಿ ಈ ಬಾರಿಯ ಮೋದಿಜಿಯವರ ಹುಟ್ಟುಹಬ್ಬ ದೇಶದ ಬಡವರಿಗೆ ಜನಸಾಮಾನ್ಯ ದೃಷ್ಟಿನಲ್ಲಿ ಇಟ್ಕೊಂಡು ಜಿ ಎಸ್ ಟಿ ಅಂತ ಒಂದು ಟ್ಯಾಕ್ಸ್ ಏನಿತ್ತು ಆ ಟ್ಯಾಕ್ಸ್ ಬಡವರ ಉದ್ದೇಶಕ್ಕೆ ಜೀರೋ ಪರ್ಸೆಂಟ್ ಗೆ ತಂದಿರುವಂತಹ ಒಂದು ಮತ್ತೆ ಕಾರ್ಯವನ್ನ ದೇಶದ ಪ್ರಧಾನಿಗಳು ಮಾಡಿದ್ದಾರೆ ಏನು ಹನ್ನೆರಡು ಪರ್ಸೆಂಟ್ ಇತ್ತು ಐದು ಪರ್ಸೆಂಟ್ ಇತ್ತು ಇವತ್ತು ಮಹಿಳೆಯರು ದೃಹೋಪಯೋಗಿ ಕೆಲಸಗಳಿಗೆ ಬರೆಸ್ತಕ್ಕಂತ ಏನೆಲ್ಲ ವಸ್ತುಗಳಿತ್ತು ಆ ಎಲ್ಲ ವಸ್ತುಗಳ ಮೇಲೆ ತೆರಿಗೆ ಇಡೀ ದೇಶದಾದ್ಯಂತ ಏಕರೂಪ ತೆರಿಗೆ ಇನ್ಮೇಲೆ ಮನೆಯಲ್ಲಿ ಬಳಸ್ತಕ್ಕಂತ ಯಾವ ವಸ್ತು ಕೂಡ ನಾವು ಬಳಸುವಂತ ನಂದಿನಿ ಆಗಿರಬಹುದು ಅಥವಾ ಮನೆಯಲ್ಲಿ ಬಳಸ್ತಕ್ಕಂತ ಉಪ್ಪು ಸಾಂಬಾರ್ ಪದಾರ್ಥಗಳು ಅಥವಾ ಬೇರೆ ಯಾವುದೇ ವಿಚಾರದ ಆಹಾರ ಪದಾರ್ಥಗಳ ಮೇಲೆ ಕೂಡ ಇಲ್ಲಿವರೆಗೂ ಇದ್ದಂತ ಜಿ ಎಸ್ ಟಿಯನ್ನ ಹನ್ನೆರಡು ಪರ್ಸೆಂಟ್ ಇಂದ ಸೊನ್ನೆಗೆ ಐದು ಪರ್ಸೆಂಟ್ ಇಂದ ಶೂನ್ಯಕ್ಕೆ ಇಳಿಸುವಂತ ಕೆಲಸ ಆಗಿದೆ ಯಾವುದೇ ವೆಹಿಕಲ್ ಬೆಲೆ ಏನಿದೆ ಅದು ಬಡವರು ಬಳಸತಕ್ಕಂತ ಬೈಕ್ ಗಳಿರ್ಬಹುದು ಸಣ್ಣ ಸಣ್ಣ ಕಾರುಗಳಿರ್ಬೋದು ಎಲ್ಲದರ ಮೇಲೆ ಲಕ್ಷಾಂತರ ರೂಪಾಯಿ ತೆರಿಗೆ ಇಳಿಕೆ ಆಗಿದೆ ಇದು ನಿಜಕ್ಕೂ ಕೂಡ ದೇಶ ಎಲ್ಲ ದೇಶದ ನಾಗರಿಕರು ಬಡವರು ಹೆಮ್ಮೆ ಪಡುವಂತ ವಿಚಾರ ಗೊತ್ತಿಲ್ಲ ಈ ದೇಶದ ತೆರಿಗೆನಲ್ಲಿ ಮುಖಾಲು ಭಾಗ ತೆರಿಗೆ ಜನಸಾಮಾನ್ಯರಿಂದ ಹೋಗುತ್ತೆ ಗೊತ್ತಿರಲ್ಲ ನಮ್ಗೆ ನಮಗೆ ಗೊತ್ತಿಂದ ಗೊತ್ತಿಂದ ಹಾಗೆ ಒಂದು ಬೆಂಕಿ ಪಟ್ನೆ ಕೊಂಡ್ಕೊಂಡ್ರೆ ಒಂದು ಊದ್ಬತ್ತಿ ಕೊಂಡ್ಕೊಂಡ್ರೆ ಈ ರೀತಿ ಎಲ್ಲಾ ವಿಚಾರಗಳ ಮೇಲೆ ಕೂಡ ತೆರಿಗೆ ಇತ್ತು ಹಾಗೆ ಈಗ ಸಂಧಾನ ನರೇಂದ್ರ ಮೋದಿಜಿಯವರ ಹದಿಮೂರು ವರ್ಷದ ಆಡಳಿತದಲ್ಲಿ ದೇಶ ಸುಭಿಕ್ಷವಾಗಿದೆ ತೆರಿಗೆ ಸಂಗ್ರಹ ಜಾಸ್ತಿ ಆಗಿದೆ ನೇರವಾದ ತೆರಿಗೆ ಜಾಸ್ತಿ ಆಗಿದೆ ಹಾಗಾಗಿ ಮೋದಿಜಿಯವರು ಕುರಿತು ಯೋಚನೆ ಮಾಡಿದ್ರು ಈ ಒಂದು ತೆರಿಗೆಯ ಸಂದೇಹವನ್ನ ಅದರ ಪಾಲನ್ನ ದೇಶದ ಜನಕ್ಕೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತೇನು ಜಿ ಎಸ್ ಟಿ ಅನ್ನ ಅದು ಯಾವ ರಾಜ್ಯದ ರಾಜ್ಯದವರಿಗೆ ಇದೆಯೋ ಗೊತ್ತಿಲ್ಲ ಇಪ್ಪತ್ತೆಂಟು ಪರ್ಸೆಂಟ್ ಸಮೇತ ಮೇಲೆ ಇತ್ತು ಅದನ್ನ ಹದಿನೆಂಟು ಪರ್ಸೆಂಟ್ ಗಳಿಸಿದ್ದಾರೆ ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆ ಅಂತ ಏನಿತ್ತು ಅದ್ಯಾವುದು ಕೂಡ ಇನ್ನು ಮುಂದೆ ಜಾರಿನಲ್ಲಿ ಇರಲ್ಲ ಅದು ಹದಿನೆಂಟು ಪರ್ಸೆಂಟ್ ಬರುತ್ತೆ ಇಲ್ಲಿವರೆಗೆ ಹನ್ನೆರಡು ಪರ್ಸೆಂಟ್ ಏನಿತ್ತು ಅದನ್ನ ಹಲವಾರು ಉತ್ಪನ್ನಗಳನ್ನು ಜೀರೋ ಪರ್ಸೆಂಟ್ ಗಳಿಸಿದ್ದಾರೆ ಅದರ ಜೊತೆಗೆ ಐದು ಪರ್ಸೆಂಟ್ ಜೊತೆ ಹಾಕಿದ್ದಾರೆ ಐದು ಪರ್ಸೆಂಟ್ ಜೊತೆ ಗೆಲ್ಲಿಸಿದ್ದಾರೆ ಹಾಗಾಗಿ ನಾವು ನೀವೆಲ್ಲ ಹೆಮ್ಮೆ ಪಡುವಂತ ವಿಚಾರ ದೇಶಕ್ಕೆ ಎಲ್ಲೋ ನಾವು ಕಡೆ ಪಾಕಿಸ್ತಾನ ಇರಬಹುದು ಅಥವಾ ಪಕ್ಕದ ಅಮೆರಿಕ ರಾಷ್ಟ್ರ ಇರಬಹುದು ನಮ್ಮೇಲೆ ಏನೇ ಸುಂಕದ ದಾಳಿ ಮಾಡಿದ್ರು ಕೂಡ ದಿನೇ ದಿನೇ ದೇಶ ಮತ್ತೆ ದೇಶದ ಯುವಕರು ಪ್ರಗತಿಯತ್ತ ಸಾಕ್ತಾ ಇದ್ದಾರೆ ಇವತ್ತು ನಮ್ಮ ಆದಾಯ ದೇಶದ ತಲಾ ಆದಾಯ ಜಾಸ್ತಿ ಆಗ್ತಾ ಇದೆ ಅದರ ಜೊತೆಯಲ್ಲಿ ಇವತ್ತು ಜಿ ಎಸ್ ಟಿ ಇಳಿಕೆಯಿಂದ ನಮ್ಮ ಮಹಿಳೆಯರು ಉಳಿತಾಯ ಮಾಡತಕ್ಕಂತ ಹಣ ಏನಿದೆ ಅದು ಜಾಸ್ತಿ ಆಗುತ್ತೆ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಜಾರಿಗೆ ಬರುತ್ತೆ ಮೋದಿಜಿ ಅವರು ದೇಶದ ಜನಕ್ಕೆ ದೀಪಾವಳಿಯ ಕೊಡುಗೆ ಅಂತ ಕೊಡ್ತಾ ಇದ್ದಾರೆ ಆ ಕಾರಣಕ್ಕಾಗಿ ಮೋದಿಜಿ ಅವರು ನಮ್ಮ ಕೂಡ ನನ್ನ ಹುಟ್ಟುಹಬ್ಬ ಆಚರಿಸೆ ಮಾಡಿ ಅಂತ ಹೇಳಿಲ್ಲ ಆದ್ರೆ ಹುಟ್ಟು ಹಬ್ಬದ ಒಂದು ನೆಪದಲ್ಲಿ ಇವತ್ತಿನಿಂದ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯವರೆಗೆ ಯಾವ ಮಹಾತ್ಮ ಗಾಂಧಿ ದೇಶದ ರಾಷ್ಟ್ರಪಿತ ಸಂದೇಶ ಸಂದೇಶ ಕೊಟ್ಟಿದ್ರು ನಮಗೆ ಸ್ವಚ್ಛ ಭಾರತ್ ಅನ್ನೋ ಒಂದು ಅಭಿಯಾನವನ್ನ ಆಗಿನ ಕಾಲಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋಗಿ ಅವ್ರೇನು ಕೆರೆಗಳನ್ನ ಸ್ವಚ್ಛ ಮಾಡೋದು ಊರಿನ ಜನರು ಪಾಯ್ಕೆಯನ್ನು ಮಾಡ್ತಿದ್ದಂತ ಜಾಗ ಕುಡಿಯ ನೀರು ಅಲ್ಲೇ ಫಾಲ್ಕಾನ್ ನೀರು ಅದೆಲ್ಲ ಜನರಿಗೆ ತಿಳುವಳಿಕೆ ಮೂಡಿಸಿದ್ರು ಆದ್ರೆ ಕಳೆದ ಹದಿನೂರು ವರ್ಷಗಳಲ್ಲಿ ದೇಶ ಸ್ವಚ್ಛ ಆಗಿದೆ ದೇಶದ ತುಂಬೆಲ್ಲ ಹಲವಾರು ಯೋಜನೆಗಳು ಬಂದಿದೆ ಅವೆಲ್ಲ ಯೋಜನೆಗಳ ಮುಖಾಂತರ ಇವತ್ತು ದೇಶ ಸ್ವಚ್ಛ ಆಗಿದೆ ನಾವು ಭಾರತೀಯರು ಹೊರ ಕಣ್ಣಲ್ಲಿ ಮುಂದುವರೆದ ರಾಷ್ಟ್ರದ ಕಣ್ಣಲ್ಲಿ ನಾವು ಯಾವುದೇ ಕಾರಣಕ್ಕೂ ನಾವು ಕೀಲರ್ಮೆಯನ್ನು ಅನುಭವಿಸಬಾರ್ದು ನಾವು ನಿಮಗೇನು ಕಡಿಮೆ ಇಲ್ಲ ದೇಶದ ಜನಸಂಖ್ಯೆ ನೂರಾರು ಏಳು ಕೋಟಿ ಇದ್ರೂ ಕೂಡ ನಮಗೆ ಶಕ್ತಿ ಇದೆ ನಮ್ಮ ಸ್ವಚ್ಛತೆಯನ್ನ ನಾವು ಕಾಪಾಡ್ಕೊತೇವೆ ಅನ್ನೋ ಒಂದು ಸಂದೇಶವನ್ನ ನಾವು ಕೊಡ್ಬೇಕಾಗಿದೆ ಆ ಕಾರಣಕ್ಕಾಗಿ ನಾವು ನರೇಂದ್ರ ಮೋದಿಜಿ ಅವರಿಗೆ ಏನಾದ್ರು ಧನ್ಯವಾದಗಳನ್ನ ಅರ್ಪಿಸೋದಿದ್ರೆ ಇವತ್ತು ನಮ್ಮ ನಮ್ಮ ಇತಿಮಿತಿನಲ್ಲಿ ನಮ್ಗೆ ಸ್ವಚ್ಛತೆಯನ್ನ ಕಾಪಾಡೋ ಮುಖಾಂತರ ಮಾಡಬೇಕು ಇದು ಹದಿನೈದು ದಿವಸಗಳ ಒಂದು ಸಪ್ತಾಹ ಸ್ವಚ್ಛತಾ ಅಭಿಯಾನ ಅನ್ನೋದು ಹದಿನೈದು ದಿವಸಗಳ ಕಾಲ ನಾವು ಆಸ್ಪತ್ರೆ ಆವರಣ ಇರಬಹುದು ಅಥವಾ ಊರಿನ ಪ್ರಮುಖ ಸಾರ್ವಜನಿಕರು ಸೇರುವಂತ ಜಾಗ ಇರಬಹುದು ಅಲ್ಲೆಲ್ಲ ಸ್ವಚ್ಛತೆಯನ್ನು ಮಾಡೋದ್ರ ಮುಖಾಂತರ ಬರೋ ಮೂರನೇ ತಾರೀಕು ಒಂದು ಬೃಹತ್ ಒಂದು ಬೃಹತ್ ರಕ್ತದಾನ ಶಿಬಿರ ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏರ್ಪಾಡಾಗಿದೆ ಅಲ್ಲಿ ಸುಮಾರು ಕನಿಷ್ಠ ಅಂದ್ರೆ ಕೂಡ ಎಪ್ಪತ್ತೈದು ಲೀಟರ್ ರಕ್ತವನ್ನ ಸಂಗ್ರಹಣೆ ಮಾಡಿ ಯಾರಿಗೆ ಇದೆಯೋ ಅವರಿಗೆ ಕೊಡುವಂತ ಕೆಲಸ ನಡೆಯುತ್ತೆ ಬರೋ ಇಪ್ಪತ್ ಮೂರನೇ ತಾರೀಕು ತಾವೇಕೆರಲ್ಲಿ ಒಂದು ಆರೋಗ್ಯ ಶಿಬಿರ ಕೂಡ ಇಪ್ಪತ್ನಾಲ್ಕನೇ ತಾರೀಕು ಏರ್ಪಾಡಾಗಿದೆ ಹಾಗಾಗಿ ಈ ರೀತಿ ಹಲವಾರು ಕಾರ್ಯಕ್ರಮವನ್ನ ಅದರ ಜೊತೆಗೆ ನಮ್ಮ ರೈತ ಮೋರ್ಚಾದ ಮುಖಂಡರೆಲ್ಲ ಸೇರಿ ಇಡೀ ತಾಲೂಕಿನ ಇನ್ನೂರ ಅರವತ್ತು ಏನು ಭೂತಗಳಿದೆ ಇನ್ನೂರ ಅರವತ್ತು ಗ್ರಾಮಗಳು ಆ ಎಲ್ಲ ಗ್ರಾಮಗಳಲ್ಲೂ ಕೂಡ ಒಂದೊಂದು ಸಸಿಯನ್ನ ಸಾಂಕೇತಿಕವಾಗಿ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಸಾರ್ವಜನಿಕ ಜಾಗದಲ್ಲಿ ನಡೆಯುವ ಕೆಲಸ ಈ ರೀತಿಯಾಗಿ ಒಂದು ಒಳ್ಳೆ ಕೆಲಸವನ್ನೇ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಆ ಕೆಲಸಗಳಿಗೆ ಚಾಲನೆಯನ್ನ ಪಟ್ಟಿದೇವೆ ನೀವೆಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಿದಿರಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಈಗ ದಯವಿಟ್ಟು ತಾವೆಲ್ಲರೂ ಕೂಡ ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ ಗ್ಯಾಸ್ಟ್ರಿಕ್ ನಿಂದ ಮುಕ್ತಿ ಹೊಂದಿದ್ರೆ ನೀವು ಪ್ರತಿದಿನ ಜೀನಿ ಸೇವಿಸಿ ಇದು ಗ್ಯಾಸ್ಟ್ರಿಕ್ ಗೆ ಉತ್ತಮ ಆಹಾರ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ ಸೂಪರ್ ಮಾರ್ಕೆಟ್ ಹೋಟೆಲ್ ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು